ಪಟ್ಟಣ ಪಂಚಾಯಿತಿ ಕೌನ್ಸಿಲಿಂಗ್ ಸಭಾಂಗಣದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣಕ್ಕೆ ಜಾಗ ನೀಡುವ ವಿಚಾರಕ್ಕೆ ಪ್ರಸ್ತಾಪಿಸಿ, ಜಾಗ ನೀಡಲು ಸಂಪೂರ್ಣ ಒಪ್ಪಿಗೆ ಇದೆ, ಆದರೆ ಶಾಸಕರ ಗಮನಕ್ಕೆ ತರುವುದಾಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ. ಪಟ್ಟಣ ಪಂಚಾಯಿತಿ ಸದಸ್ಯ ಎನ್ ಮಹಾಂತಣ್ಣ ಮಾತನಾಡಿ, ಹೋಬಳಿಯಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದು ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುತ್ತದೆ ಎಂಬ ಉದ್ದೇಶದಿಂದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಅವಶ್ಯಕತೆ ಇದೆ ಎಂದು ಅವರು ಹೇಳಿದರು.
ಅಲ್ಲಿ ನಾವು ಜಾಗ ಕೊಡಕ್ ಆಗಲ್ಲ. ಯಾಕಂದ್ರೆ ಇದು ಪ್ರೊಸೀಡಿಂಗ್ಸ್ ಏನಾಗ್ತದೆ ಅಂದ್ರೆ, ಅಲ್ಲಿ ಅದರಿಂದ ಪಂಚಾಯತಿಗೆ ಏನು ಅನುಕೂಲ ಆಗಲ್ಲ. ಅವ್ರೇನ್ ನಮ್ಗೆ ದುಡ್ಡು ಕೊಡ್ತಾರಾ? ಪುಕ್ಷಟೆ ಮಾಡ್ಕೊಡೋದು ನಾವೇ ಕೊಡ್ಬೇಕ್ರಿ. ನಮ್ಗೆ ಅನುಕೂಲ ಅಲ್ಲ.
ಅಲ್ಲ, ಹಾಗಾದ್ರೆ ದುಡ್ಡು ಕೊಟ್ರೆ ಮಾಡ್ಬೋದಾ?
ಅಲ್ಲ ರೀ, ನಮ್ಗೆ ಪಂಚಾಯತಿಗೆ ಅನುಕೂಲ ಆಗ್ತದಲ್ಲ.
ಆಗ್ಬೋದಾ?
ಪ್ರಸ್ತಾವನೆ ನಾವು ಕೇಳ್ತಿರೋದು ಅವ್ರು
ಆಗ್ಬೋದಾ?
ಅಲ್ಲ, ನಾನು ಹೇಳ್ತೀನಿ, ನಿಮ್ಗೆ ಅಲ್ಲ, ಕಾಮನ್ನ, ನಿಮ್ಗೆ ಏನು ತಾಲೂಕು
ಬೇರೆ ಕಳ್ಸಿಲ್ಲ.
ಅಲ್ಲ, ಈ ಪ್ರಸ್ತಾವನೆ ಕಳಿಸ್ರಿ, ಆಮೇಲೆಲ್ಲ ಬರೋದು ಬಿಡೋದು ಆಮೇಲೆ.
ಕ್ಲೀನ್ ಮಾಡ್ತಾನೆ ಹಾಸ್ಪಿಟಲ್ ಜಾಗ ಕ್ಲೀನ್ ಮಾಡ್ಕೊಂಡು ಒಳಗೆ ಅದು ಬೇಡಲ್ಲ. ಅಲ್ಲಿ ಬೇಕಾದ್ರೆ ಈಗ ತರಕಾರಿ
ಈಗ ತಡೆಯಪ್ಪ ನಿಮಿಷ. ಅಲ್ಲಿ ತಗ್ಸಿ ಎಲ್ಲ ಹಿಂದಕ್ಕೆ clean ಮಾಡಿಸಿ
ಕ್ಲೀನ್ ಮಾಡಿಸಿ ಫಸ್ಟ್ JCB ಮಾಡಿ.
ಅವ್ರಿಗೆ ಕೊಟ್ಟು ಆ ಕಡೆ 50 ಸುದೂರ ಉದ್ದಕ್ಕೆಲ್ಲ ರೂಮ್ ಮಾಡ್ತಾರೆ. ಈಗ ಪಂಚಾಯತಿಗೆ ಆದಾಯ ಆಗ್ತೈತಿಲ್ಲ.
ಅಣ್ಣ, ಫಸ್ಟ್ ಕ್ಲೀನ್ ಮಾಡಿಸ್ರಿ. ಆಮೇಲೆ ಮುಂದೆ ನೋಡೋಣ.
ಮುಂದೆ ಆಮೇಲೆ ಡಿಸೈಡ್ ಮಾಡೋಣ.
57 ಲಕ್ಷ ಬಂದೈತಲ್ಲ, ನೀನ್ ನೋಡಿದ್ಯಾ ಹೋಗಿ?
ಸೆಕೆಂಡ್ ಭೀಮ್ ಸಮುದ್ರ ಅಡಿಕೆ ಮಾಡ್ತಾರೆ, ಯಾರು ಟ್ಯಾಕ್ಸ್ ಕಟ್ತಾರೆ, ಯಾರು 10 ಎಕರೆ ಅಡಿಕೆ ತೋಟ ಐತೆ, ಯಾರು ತೋರಿಸ್ತಾರೆ? ಯಾರು ರೈತರಲ್ಲ, ಈ ಮೋಸ ವ್ಯವಹಾರ ಮಾಡ್ತಾರೆ. ಎಲ್ಲ ಐತೆ ಅಲ್ಲೇ. 50% ನಾನು ಕರೆಕ್ಟ್ ಅನ್ಬೇಕಾದ್ರೆ ಇನ್ನೊಬ್ರು ಮುಟ್ಟಾಡ್ಕೊಂಡಂಗೆ ಹೇಳ್ಬೇಕು.
ರೈತರೆಲ್ಲ.
ಎಷ್ಟು ಕೋಟಿ ವ್ಯವಹಾರ ನಡೀತೈತೆ? ಯಾರು ರೈತ 10 ಎಕರೆ ಅಡಿಕೆ ತೋಟ ತೋರಿಸ್ಲಿ. 10 ಎಕರೆ ಅಡಿಕೆ ತೋಟ ಇಲ್ಲ.
ಈಗ
ಮತ್ತೆ ಅದು ಸರ್ಕಾರಿ ಮೋಸನೇ, ಸರ್ಕಾರಿ ಮೋಸನೇ.
ನೀವು ಮಾಡ್ತಿರಲ್ಲ, ಎಷ್ಟು ಜನ ಟ್ಯಾಕ್ಸ್ ಕಟ್ತೀರಿ ಹೇಳು? ನೀವು ಎಷ್ಟು ಜನ ಟ್ಯಾಕ್ಸ್ ಕಟ್ತೀರಾ?
ರೈತರೆಲ್ಲ
ಅಡಿಕೆ ವ್ಯಾಪಾರ ಮಾಡ್ತಾರಲ್ಲ, ನೀವು ಅಡಿಕೆ ವ್ಯಾಪಾರ ಮಾಡ್ತಾರಲ್ಲ, ಎಷ್ಟು ಜನ ಟ್ಯಾಕ್ಸ್ ಕಟ್ತೀರಿ ಹೇಳ್ರಿ?
ಅವ್ರ ಬಿಡಕ್ ಬಂದ್ರೆ ಅವ್ರ ಅವ್ರ ಗೋಡನ್ನಾಗೆ 500 ಜನ 300 ಜನ ಇರ್ತದಲ್ಲ, 500 8% ಏನು
ಇದೇ ಸಂದರ್ಭದಲ್ಲಿ ಸದಸ್ಯ ಸೈಯದ್ ಅನ್ವರ್ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮಳಿಗೆಗಳ ಬಾಡಿಗೆ ನೀಡಿದ ಅಂಗಡಿಗಳಿಗೆ ಬೀಗ ಹಾಕುವಂತೆ ಕರವಸೂಲಿಗಾರರಾದ ಸಂದೀಪ್ ರವರಿಗೆ ಸರ್ವ ಸದಸ್ಯರು ಆದೇಶಿಸಿದ್ದಾರೆ. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಶ್ರೀಕಾಂತ್, ಉಪಾಧ್ಯಕ್ಷೆ ಸರ್ವಮಂಗಳ ಉಮಾಪತಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ತಿಪ್ಪೇಸ್ವಾಮಿ, ಮುಖ್ಯಾಧಿಕಾರಿ ಓ ಶ್ರೀನಿವಾಸ್, ಸದಸ್ಯರಾದ ರವಿಕುಮಾರ್, ಸೈಯದ್ ಅನ್ವರ್, ಮಹಾಂತಣ್ಣ, ಸುನಿತಾ ಮುದಿಯಪ್ಪ, ಈರಮ್ಮ, ಪಾಪಮ್ಮ, ಬೋಸಮ್ಮ, ವಿನುತಾ, ಗುರುಶಾಂತಮ್ಮ, ಮಂಜುನಾಥ್, ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗ ಹಾಗೂ ಪೌರಕಾರ್ಮಿಕರು ಮುಂತಾದವರು ಹಾಜರಿದ್ದರು.